ರಾಷ್ಟ್ರ ಮೇಲೆ ಈ ಸಮಸ್ಯೆ ಮಟ್ಟಿಗೆ ಆಗಿದೆ ಒಂದು ಅಷ್ಟು ಪ್ರಾಥಮಿಕ ಆಗಿದೆ ನೌಕರರು ಈ ಒಂದು ಅಭಿಮಾನದ ಅಧೀನದಲ್ಲಿ ಗೌರವಿನ ಸಹ ಯೋಜನೆ ಉತ್ಸಾಹದಿಂದ ಬಂದಿದೆ ಮತ್ತು ಜೊತೆಗೆ ಮುಂದಿನ ದಿನಾಂಕದ ಬಗ್ಗೆ ನೌಕರ ಅವರ ಹಕ್ಕಿನ ಮೂರು ಪ್ರಮುಖ ಬೇಡಿಕೆಯಲ್ಲಿ ಒಂದು ಸೆವೆಂಟೈಡ್ ಪರ್ಸೆಂಟ್ ಕೇರಳ ಇದೆ ಇವತ್ತು ಸರ್ಕಾರಿ ಆದೇಶ ಹೊರಡಿಸಿದಂತಹ ಮಾಧ್ಯಮ ನೌಕರ ಮುಖ್ಯಮಂತ್ರಿಗಳು ಆದೇಶವನ್ನೇ ಇಲ್ಲಿ ಮಾಡಿಸಿಕೊಟ್ಟಿದ್ದಾರೆ ಇವತ್ತು ಏನು ಐದು ಜನ ಕಲ್ಪಿ ಮಾಡಿದಾಗ ಮಾಡಿ ಆ ರಾಜ್ಯ ವರದಿಯನ್ನು ತಗೊಂಡು ಒನ್ ಆರ್ ಟು ಮಂತ್ರಿಕ್ ಪ್ಲೇಸ್ಮೆಂಟ್ ಮಾಡಿ ಎಂ ಪಿ ಎಸ್ ಓ ಪಿ ಎಸ್ ಮಾಡ್ತೇನೆ ಅನ್ನೋದನ್ನು ಫಸ್ಟ್ ವಾಗಿ ಸಿ ಎಂ ಸಾರ್ ಹೇಳಿದ್ರು ಮತ್ತೆ ಆ ಕಾಪಿ ಮುಂದೆ ಇವತ್ತು ಕಟ್ಟಿಸ್ ಮಾಡ್ತೇನೆ ಬಂದ ಮೇಲೆ ಅದು ಲೀಸ್ ಆಗಿದೆ ಆರೋಗ್ಯ ಸಂಚಲನ ಹೇಳಿದ್ರೆ ಅದನ್ನು ನಾವು ಆದೇಶ ಮಾಡಿದ್ದೀವಿ ಲೋಕಾರ್ಪಣೆ ಮಾಡೋಕೆ ಕೆಲಸ ಮಾಡ್ತೀವಿ ಟೀಚರ್ ಒಂದು ಪಿ ಎಸ್ ಡಿ ಟೀಚರ್ ಒಂದು ಇಶು ಇತ್ತು ಎಜುಕೇಷನ್ ಮಿನಿಸ್ಟ್ರಿಗೆ ಚೀಫ್ ಸೆಕ್ರೆಟರಿ ಕಮ್ಮಿ ಡೈರೆಕ್ಷನ್ ಕೊಟ್ಟಿದ್ದೆ ಅದು ಕೂಡ ಪ್ರಗತಿಯಲ್ಲಿದೆ ರಾಜ್ಯದ ಸರ್ಕಾರಿ ನೌಕರರ ಜ್ವರಂತ ಸಮಸ್ಯೆಗಳಿಗೆ ಸರ್ಕಾರ ಧ್ವನಿಯಾಗಿದೆ ಆ ನಮ್ಮ ಅಕ್ಕತ್ತಾಯಿಗಳಿಗೆ ಸಕಾರಾತ್ಮಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡಿದ್ದಾರೆ ಎಂಬುದನ್ನು ಅತ್ಯಂತ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಇದರ ಜೊತೆ ಇದೇ ರೀತಿಯ ಅಭಿಮಾನಗಳು ನಿರಂತರವಾಗಿ ಮಾಡ್ತಾ ಇರ್ತೀವಿ ಯಾಕಂದರೆ ಒಂದು ಈಗ ಆಗಿದೆ ಮತ್ತು ಇದೇ ರೀತಿಯ ಕಾರ್ಯಕ್ರಮ ಮಾಡ್ತೀವಿ ಯಾಕಂದರೆ ನಾವು ಯಾವತ್ತೂ ಕೂಡ ಉಪಕಾರ ಸಾರಿ ಡಿ ಸಿ ಎಮ್ ಅವರು ಬರಬೇಕಾಗಿತ್ತು ಸೊ ಇವತ್ತೇನೋ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಿಮಗೆ ಗೊತ್ತಿದೆ ಏನೋ ಸಬ್ಜೆಕ್ಟ್ ಬಗ್ಗೆ ರಿಯಾಕ್ಷನ್ ಕೊಡ್ತಾ ಇದಾರೆ ಅಂತ ಒಬ್ಬ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಸಿ ಎಂ ಸರ್ ಸ್ಪೀಚ್ ಮುಗಿತ ಬಂದ್ರು ಸಂಜೆ ಐದು ಗಂಟೆಗೆ ಅಲ್ಲಿ ಕಾರ್ಯಕ್ರಮ ಇದೆ ಕಂಠೀರವ ಕ್ರೀಡಾಂಗಣದಲ್ಲಿ ಹದಿನೈದು ಸಾವಿರ ಜನ ನೌಕರು ಸೇರ್ತಾ ಇದಾರೆ ಸ್ಪೋರ್ಟ್ಸ್ ಇದೆ ಆ ಉದ್ಘಾಟನೆಗೆ ಡಿ ಸಿ ಎಂ ಅವ್ರು ಬರ್ತಾರೆ ಅಲ್ಲೇ ಮತ್ತೊಂದು ಸನ್ಮಾನವನ್ನು ಮಾಡ್ತೇವೆ ಡಿ ಸಿ ಎಂ ಅವರು ಅಲ್ಲಿ ಬರ್ತಾರೆ ಥ್ಯಾಂಕ್ ಯು Awesome. Uh, I'm